ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಮೂರ್ಛೆ ಹೋದ ಪ್ರದ್ಯುಮ್ನನನ್ನು ಸಾರಥಿಯು ಬೇರೆ ಕಡೆಗೆ ಸಾಗಿಸಿದುದು, ಆತನು ಚೇತರಿಸಿಕೊಂಡ ಮೇಲೆ ಸಾರಥಿಯೊಡನೆ ವ್ಯಸನದಿಂದ ಹೇಳಿದುದು ಎಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಪ್ರದ್ಯುಮ್ನನು ಸಾಲ್ವನ ಬಾಣಗಳಿಂದ ನೊಂದು ಕೆಳಗೆ ಬಿದ್ದಾಗ ಸೇನಾ ಮುಖದಲ್ಲಿದ್ದ ವೃಷ್ಣಿಗಳೆಲ್ಲ ಭಯಗೊಂಡರು. ಸೈನ್ಯವೆಲ್ಲವೂ ಹಾಹಾಕಾರ ಮಾಡಿತು. ಅತ್ತಲಾಗಿ ಸಾಲ್ವನು ಬಹಳ ಸಂತೋಷದಿಂದಿದ್ದನು. ಪ್ರದ್ಯುಮ್ನನು ಮೋಹಗೊಂಡುದನ್ನು ಕಂಡು ಚತುರನಾದ ದಾರುಕಪುತ್ರನು ವೇಗವುಳ್ಳ ತನ್ನ ಕುದುರೆಗಳ ಮೂಲಕವಾಗಿ ಆತನನ್ನು ಯುದ್ಧಭೂಮಿಯಿಂದ ಹೊರಕ್ಕೆ ಸಾಗಿಸಿಕೊಂಡು ಹೋದನು. ರಥವು ಸ್ವಲ್ಪ ದೂರ ಸಾಗಿದೊಡನೆ ಮಹಾಧನುರ್ಧಾರಿಯಾದ ಪ್ರದ್ಯುಮ್ನನು ಚೇತರಿಸಿಕೊಂಡೆದ್ದು ಬಿಲ್ಲನ್ನು ಹಿಡಿದು ಸಾರಥಿಯನ್ನು ಕುರಿತು ಹೀಗೆ ಹೇಳಿದನು. ದಾರುಕ ಕುಮಾರ, ಏನಿದು? ಎಂತಹ ಅಕಾರ್ಯವನ್ನು ಮಾಡಿದೆ? ಯುದ್ಧರಂಗದಿಂದ ಹಿಂತಿರುಗಬಹುದೇ? ಮಹಾವೀರರಾದ ವೃಷ್ಣಿಗಳಿಗೆ ಇದು ಧರ್ಮವಲ್ಲ. ಯುದ್ಧದಲ್ಲಿ ಸಾಲ್ವನನ್ನು ನೋಡಿ ನನಗೆ ನಿನಗೆ ಮೋಹವಾಗಲಿ ಭಯವಾಗಲಿ ಇಲ್ಲವಷ್ಟೇ. ನಿಜವನ್ನು ತಿಳಿಸು ಎಂದನು. ಅದಕ್ಕೆ ಸೂತನು, ಓ ಕೃಷ್ಣಕುಮಾರ, ನನಗೆ ಮೋಹವೂ ಇಲ್ಲ, ಭಯವೂ ಇಲ್ಲ. ಆದರೆ ಸಾಲ್ವನನ್ನು ಜಯಿಸುವುದು ನಿನಗೆ ದುಸ್ಸಾಧ್ಯವೆಂದು ತೋರಿತು. ಪಾಪಿಷ್ಟನು ಬಲಾಢ್ಯನೂ ಆದ ಆತನು ತಿರುಗಿ ನಿನ್ನನ್ನು ಎದುರಿಸಿ ಬರುತ್ತಿರುವನು ನೋಡು. ಯುದ್ಧದಲ್ಲಿ ಮೂರ್ಛೆಗೊಂಡ ರಥಿಕನನ್ನು ಆತನ ಸಾರಥಿಯು ರಕ್ಷಿಸಬೇಕಾದುದು ಅವಶ್ಯವು. ಅದನ್ನು ತಿಳಿದೇ ನಾನು ನಿನ್ನನ್ನು ಹಿಂತಿರುಗಿಸಿದೆನು. ಮಹಾಬಾಹು, ನೀನಾದರೂ ಇಲ್ಲಿ ಏಕಾಕಿಯಾಗಿರುವೆ, ಅಲ್ಲಿ ಅಸುರರು ಅನೇಕರಿರುವರು. ಈ ಯುದ್ಧವು ಸಮಾನವಲ್ಲವೆಂದು ಭಾವಿಸಿ ನಾನು ಹಿಂತಿರುಗಬೇಕಾಯಿತು ಎಂದನು. ಸಾರಥಿಯ ಮಾತುಗಳನ್ನು ಕೇಳಿ ಪ್ರದ್ಯುಮ್ನನು ತಾನೇ ಬಲಾತ್ಕಾರದಿಂದ ರಥವನ್ನು ತಿರುಗಿಸಿ ಸೂತನನ್ನು ಕುರಿತು, ದಾರುಕಪುತ್ರ, ಇನ್ನು ಮೇಲೆ ನಾನು ಜೀವಂತನಾಗಿರುವಾಗಲೂ ಯಾವ ಜೀವಂತನಾಗಿರುವವರೆಗೂ ಯಾವುದೇ ಕಾರಣದಿಂದ ಯಾವ ಯಾವಾಗಲೂ ನನ್ನನ್ನು ರಣದಿಂದ ಹಿಂತಿರುಗಿಸಬೇಡ. ಯಾವನು ಯುದ್ಧವನ್ನು ಬಿಟ್ಟು ಪರಾನ್ಮುಖನಾಗುವನೋ ಮತ್ತು ಯಾವನು ನಾನು ನಿನ್ನವನೋ ಎಂದು ಮೊರೆಹೊಕ್ಕು ತನ್ನ ಮುಂದೆ ಬಿದ್ದವರನ್ನು, ಸ್ತ್ರೀ ಬಾಲ ವೃದ್ಧರನ್ನು, ತಲೆ ಕೂದಲು ಬಿಚ್ಚಿಕೊಂಡು ನಿಂತವರನ್ನು, ಆಯುಧ ಮುರಿದವನನ್ನು ಕೊಲ್ಲುವನೋ ಅವನು ವೃಷ್ಣಿ ಕುಲದಲ್ಲಿ ಹುಟ್ಟಿದವನೇ ಅಲ್ಲ. ನೀನಾದರೂ ಉತ್ತಮ ಸೂತ ಕುಲದಲ್ಲಿ ಹುಟ್ಟಿದವನು, ರಥವನ್ನು ನಡೆಸುವುದರಲ್ಲಿ ಚತುರನು, ಯುದ್ಧದಲ್ಲಿ ವೃಷ್ಣಿಗಳ ಮರ್ಯಾದೆಯನ್ನೆಲ್ಲ ಮರ್ಯಾದೆಯನ್ನೆಲ್ಲ ತಿಳಿದವನು, ಯುದ್ಧರಂಗದಲ್ಲಿ ವೀರರ ನಡವಳಿಕೆಗಳೆಲ್ಲವನ್ನು ಅರಿತ ನೀನು ಇನ್ನೊಮ್ಮೆ ಹೀಗೆ ಯಾವ ಕಾರಣದಿಂದಲೂ ಹಿಂತಿರುಗಬಾರದು. ಯುದ್ಧಕ್ಕೆ ಹಿಮ್ಮೆಟ್ಟಿ ಬೆನ್ನಿನಲ್ಲಿ ಪೆಟ್ಟು ತಿಂದು ಮೂರ್ಛೆಗೊಂಡ ನನ್ನನ್ನು ನೋಡಿ ಕೃಷ್ಣನು ಏನು ಹೇಳುವನು?
ಕೇಶವಾಗ್ರಜನಾದ ಬಲದೇವನಾದರೂ ನನ್ನನ್ನು ನೋಡಿ ಏನು ಹೇಳುವನು? ರಣಸಿಂಹನು ಮಹಾರಥನು ಶಿನಿಯ ಮೊಮ್ಮಗನು ಆದ ಸಾತ್ಯಕಿಯು ಯುದ್ಧದಲ್ಲಿ ಯಾವಾಗಲೂ ಜಯಶೀಲನಾಗಿಯೇ ಬರುವ ಸಾಂಬನು ನನ್ನನ್ನು ನೋಡಿ ಏನೆಂದೆಣಿಸುವರು? ಅಜೇಯರಾದ ಚಾರುಧೇಷ್ಣ, ಗದಾ, ಸಾರಣ, ಅಕ್ರೂರಾದಿಗಳು ನನ್ನನ್ನು ಏನೆಂದು ಹೇಳುವರು? ಯಾವಾಗಲೂ ಪ್ರತಾಪಶಾಲಿ ಎಂದು ಪ್ರಸಿದ್ಧಿಗೊಂಡ ನನ್ನನ್ನು ವೃಷ್ಣಿ ವೀರರ ಪತ್ನಿಯರು ಕಂಡಾಗ ಏನು ಹೇಳಿಕೊಳ್ಳುವರು? ಈ ಪ್ರದ್ಯುಮ್ನನು ಭಯದಿಂದ ಯುದ್ಧವನ್ನು ಬಿಟ್ಟು ಓಡಿ ಬಂದವನು ಎಂದು ಚೀಗುಟ್ಟುವುದಿಲ್ಲವೇ? ಓ ಸೂತಪುತ್ರ, ನನಗಾಗಲಿ ನನ್ನಂತಹ ಬೇರೆ ವೀರರಿಗಾಗಲಿ ಹೀಗೆ ಹಾಗೆ ಧಿಕ್ ಎಂದು ಹಾಸ್ಯ ಮಾಡಿ ನುಡಿಯುವುದರಿಂದಾಗುವ ಅವಮಾನವು ಮರಣಕ್ಕಿಂತ ಹೆಚ್ಚು. ಆದುದರಿಂದ ನೀನು ಇನ್ನೊಮ್ಮೆ ಹೀಗೆ ಮಾಡಬಾರದು. ನನ್ನ ತಂದೆ ಕೃಷ್ಣನು ನನ್ನಲ್ಲಿ ಎಲ್ಲ ಭಾರವನ್ನಿಟ್ಟು ಪಾಂಡವರ ಯಾಗಕ್ಕೆ ಹೋಗಿರುವನು. ಈಗ ನಾನು ತಟಸ್ಥನಾಗಿರಬಾರದು. ಮೊದಲೇ ನಾನು ಯುದ್ಧಕ್ಕಾಗಿ ಹೊರಟಿದ್ದ ಕೃತವರ್ಮನನ್ನು ತಡೆದು ಸಾಲ್ವನನ್ನು ತಡೆಯಲು ನಾನು ಹೋಗುವೆನು, ನೀನು ನಿಲ್ಲು ಎಂದು ಹೇಳಿ ನಿಲ್ಲಿಸಿದನು. ಆತನು ನನ್ನ ಮಾತಿಗಾಗಿ ಹಿಂತಿರುಗಿ ಬಿಟ್ಟನು. ಈಗ ನಾನು ಯುದ್ಧವನ್ನು ಬಿಟ್ಟು ಹೋದರೆ ಆ ಮಹಾರಥನನ್ನು ಕಂಡು ಏನು ಹೇಳಲಿ? ನನ್ನ ತಂದೆ ಪುಂಡರೀಕಾಕ್ಷನನ್ನು ನೋಡಿ ನಾನೇನು ಹೇಳಲಿ? ಸಾತ್ಯಕಿಯನ್ನು ಬಲರಾಮನನ್ನು ನನ್ನೊಡನೆ ಯಾವಾಗಲೂ ಪರಾಕ್ರಮದಲ್ಲಿ ಸ್ಪರ್ಧಿಸುವ ಅಂಧಕ ವೃಷ್ಣಿಗಳನ್ನು ನೋಡಿ ನಾನೇನು ಹೇಳಲಿ? ಓ ಸೂತಪುತ್ರ, ಬೆನ್ನಿನಲ್ಲಿ ಪೆಟ್ಟು ತಿಂದು ಪರಾಧೀನನಾಗಿ ಯುದ್ಧರಂಗವನ್ನು ಬಿಟ್ಟು ನಿನ್ನ ಸಹಾಯದಿಂದ ಹಿಂತಿರುಗಿ ಬಂದ ನಾನು ಹೇಗೆ ಪ್ರಾಣವನ್ನು ಉಳಿಸಿಕೊಂಡಿರಲಿ? ಆದುದರಿಂದ ನೀನು ತಿರುಗಿ ರಥವನ್ನು ಯುದ್ಧ ಭೂಮಿಗೆ ತಿರುಗಿಸು. ಆಪತ್ಕಾಲದಲ್ಲಿಯಾದರೂ ಹೀಗೆ ಮಾಡಬಾರದು. ನಾನು ಯಾವಾಗಲೂ ಹೀಗೆ ಯುದ್ಧಭೂಮಿಯಿಂದ ಹಿಮ್ಮೆಟ್ಟಿ ಬೆನ್ನಿನ ಮೇಲೆ ಹೊಡೆಸಿಕೊಂಡು ಓಡಿಬಂದು ಪ್ರಾಣ ಉಳಿಸಿಕೊಳ್ಳುವುದನ್ನು ಮಹಾ ಕಾರ್ಯವೆಂದು ಎಣಿಸಲಾರೆನು. ನಾನು ಭಯಪೀಡಿತನಾಗಿ ಹೀಗೆ ಯುದ್ಧವನ್ನು ಬಿಟ್ಟು ಹೇಡಿಯಂತೆ ಹಿಂದೆ ಯಾವಾಗಲಾದರೂ ಹಿಂತಿರುಗಿ ಬಂದಿರುವೆನೇನು? ಇದಕ್ಕೆ ನಾನು ಯಾವಾಗಲೂ ಸಮ್ಮತಿಸುವವನಲ್ಲ. ವಿಶೇಷವಾಗಿ ಯುದ್ಧವನ್ನೇ ಬಯಸುವ ನನಗಾಗಿ ನೀನು ಹಿಂತಿರುಗಬೇಕು ಎಂದನು. ಇದು ಹದಿನೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.